ಅಯ್ಯೋ ಅಯ್ಯೋ, ಎಲ್ಲ ಪೇಪರ್ಗಳೆಲ್ಲ ಬಿಸಾಕಾರ ಕಡೆ ತಿನ್ನೋದು, ಇಲ್ಲಿ ನಮ್ಮ ಮನೆ ಬಕ್ಕಲು ತಂದು ಹಾಕೋದು. ಅಯ್ಯಪ್ಪ, ತೊಡ್ದಿ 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 ಸಾಕಾಯ್ತದೆ. ಏನು ಗೊತ್ತಾಗಕ್ಕಿಲ್ವಾ?
ಕ್ಯಾರ್ದಿದ್ನ ಕ್ಯಾರಿವೆ ಇಲ್ಲಿ ಬಮ್ಮಿಲಿ ಒಂಚೂರು ಕಾಪಿನಾರು ಮಡಿಕೊಟ್ಟೆ ಇಲ್ವೋ?
ಎದ್ ಮಗಳು ಕಸ ತೊಡೆಯೋದು ಬೇಡ ಬಿಡಪ್ಪ, ನಿನ್ಗೆ ಬಂದ್ಬಿಟ್ಟದ ನಿನ್ಗೆ ಮಡಿ ಕೊಟ್ಟಂತ ತಡೀರಿ, ಹೋಗಿ ಎಳ್ಸೋಗಿ ಅಲ್ಲಿ ಕೆಂಪಿಯೇ ಮನ್ಗಳು ಇನ್ನುವೇ.
ಮನೆ ಕಳ್ಳಿ ಬಾ, ಏನು ಮಾಡಬೇಕಾಗಿತ್ತು ಬಮ್ಮಿಲಿ.
ಥೂ, ನಿನ್ ತಿಥಿ ಮಾಡಕ ಹೋಗವ ಆತಗೆ. ಬೆಳಗ್ಗೆನೆ ಯಾಕೆ ಹಿಂಗೆ ತಲೆ ತಿಂದಿ ಮರೆಯ? ಮಡಿ ಕೊಟ್ಟಂತ ತಡೀರಿ ಒಂಚೂರ, ಕಸ ಎಲ್ಲ ತೊಳೆದ್ಬಿಟ್ಟು ಬಾಕಲ್ ತೊಳಿಬೇಡ್ದು, ಇದಕ್ಕೆ ಹಿಂಗೆ ಅಡೀರಿ.
ಯಾಕೋ ತಲೆ ಹಿಡ್ಕೊಂಡಂಗೆ ಆಗ್ಬಿಟ್ಟದೆ ಕಣಮ್ಮಿ ಬೆಳಗ್ಗೆನೆಯ. ಹೋಗೊಂಚೂರು ಮಡಿಕ ಬರೋಗಿಲಿ. ಮಾಡಿದ್ಲ ಗಂಗೆ ಫೋನ? ಕರ್ಕ ಬಂದ್ರಂತ ದರ್ದ್ರ ಬಡ್ಡೆ ಇದ್ನ.
ಬಂದಿದ್ದಾನಂತಲ್ಲ ನೆನೆ ದಿವಸ ಬಂದಾನೆ ಕಣ್ಮರೆಯ, ಬಂದಿದ್ದಾನಂತ ನೆನೆ ದಿವಸ.
ಹಂಗಂದ್ಲ?
ಹ್ಞೂ, ಬಂದವನೇ ಅಂತ ಅಂದ್ಲು. ಕರ್ಕ ಬಂದಿದ್ದಾನಂತಪ್ಪ.
ಅಲ್ಲ, ಯಾವ ಮೊಕ ಒತ್ಕ ಬಂದವ, ಮಾನ ಮರ್ವದಿಲ್ಲ ನನ್ನ ಮಗ. ಅಲ್ಲ, ಮೊಕ ಒತ್ಕ ಬಂದವನಲ್ಲಿ ಹೇಳು ಊರೊಳಕ್ಕೆ. ಥೂ, ದರ್ದ್ರ ಬಡ್ಡಿ ಐದ್ನೇನ ಇವು ಕೆಂಪಿ ಗೊತ್ತಾಯ್ತಾ?
ಹಾಂ, ಅವಳು ಕೂಡಲೇ ಪೋರಲ್ಲ ಹಂಗೆ ಅಂತಿದ್ಲು ಬಂದದೆ ಅಂತ. ಅಕ್ಕೆ ಅವಳಂತ ಅವಳೆ ಆಗಿದಾಯ್ತು. ನೋಡು ಹಂಗೆ ಹಿಂಗೆ ಅಂತ ಹಿಂಗೆ ತಂದೆ ತಂಗಿ ತಂದಾಕಿದ್ಲು, ಅಕ್ಕನ ಜೀವನ ಹಾಳು ಮಾಡಿದ್ಲು ಅಂತಾರೆ ಅಕ್ಕ. ಇದು ಒಂದ್ಸತಿಗೆ ಬಾಕ ಅಂದ್ಬಿಟ್ಟು ಹಂಗೆ ಅಂತಿದ್ಲು ಕಣ್ಮರೆಯ, ಕರ್ಗಿರಿದ್ರೆ ಬಂದ್ಬಿಡು ಅಂತ.
ಯಾವ ಮೊಕ ಒತ್ಕೊಂಡು ಕರೆಯಕ್ಕೆ ಬಂದಾರ ಬಡ್ಡೆಕ್ಳು ಅವರು? ಕರೆಯಕ್ಕೆ ಬರೋಕ್ಕೆ ಮೊಕ ಇದ್ದದ ಬಡ್ಡೆಕ್ಳಿಗೆ? ನನ್ನ ಮಗಳೇನು ಭಾರವಾಗಿಲ್ಲ. ಓಲೆ ಓಲೆ ಏನು ನೋಡಲೆ, ಓಲೆ ಕಾಪಿ ಮಾಡ್ಗೋಲೆ ಹೋಗಿ ಉಂಕತ್ತೆ. ನನ್ನ ಮಗಳನ್ನ ನಾನು ಯಾವುದೇ ಕಾರಣಕ್ಕೂ ಕಳ್ಸೋಕ್ಕಿಲ್ಲ ಬಡ್ಡಿದನ್ ಕೊಟ್ಟು ಬಾಟ ಮಾಡೋಕ್ಕೆ. ಹೋಗು, ನನ್ನ ಮಗಳೇನು ಭಾರವಾಗಿಲ್ಲ.
ಅಯ್ಯೋ ಕಾಣೆ ಕಣಪ್ಪ. ಅಲ್ಲ, ನಿನ್ನ ಗಂಡು ಮಕ್ಕಳು ಸೊಸೆರು ಹೋಗಿ ಎಷ್ಟು ದಿವಸ ಆಯ್ತು? ನನ್ನ ಮಗಳಿಲ್ಲಿ ಇರೋದಕ್ಕೆ ಹೋಗಾರು ಉಳ್ಕೊಂಡವ್ರಲ್ಲ, ಸರಿಯಾ ಬುದ್ಧಿ ಕಲ್ತಿರೋ ದೇವ್ರು.
ಉಳ್ಕೊಳ್ಳಿ ಹೋಗು, ಅದಕ್ಕೆ ನಾವೇನು ಮಾಡೋಕ್ಕಾಗ್ತದು? ಉಳ್ಕೊಳ್ಳಿ ಬಿಡ್ಲೆ. ಓ, ಈಗ ಅವ್ನ ಕರ್ಕೊಬರ್ಬೇಕು ಅಂದ್ಬಿಟ್ಟು ನನ್ನ ಮಗಳನ್ನ ಕಳಿಸ್ಬಿಡೋಣ ಅವ್ರ ಹತ್ರಕ್ಕೆ? ಯಾಕೆ ಚೆನ್ನಾಗೇ ಹೋದ್ರಲ್ಲ, ಏನು ಜಗಳಿಲ್ಲ ಡ್ಯೂಟಿಲ್ಲ, ಏನಂತ ರೋಗ?
ಏನೋ ಕಾಣೆ, ಹೋಗಿ ಉಳ್ಕೊಂಡವ್ರೆ. ನೆನೆ ಫೋನ್ ಮಾಡಿದೆ. ಫೋನ್ ಮಾಡಿದ್ರೆ ಹ್ಞೂ ಬರ್ತೀವಿ, ಆಗ ಬರ್ತೀವಿ, ಈಗ ಬರ್ತೀವಿ ಅಂತ ಒಂಚೂರು ದಪ್ಪಡ ದಿಪ್ಪಡಿ ಮಾತಾಡಿದ್ರು. ಸರಿ ಬಿಡ್ರವ ಅಂದ್ಬಿಟ್ಟು ಮಾಡಿದೆ. ಇನ್ನೇನು ಹೋದ ಬಂದ ಒಂದು ಫೋನ್ ಮಾಡಿ ಕರೀನಿಲ್ಲ ಅಂತ ಅಂತಾರೆ ಹೇಳ್ಬಿಟ್ಟು ಮಾಡಿದೆ ನೆನೆ ದಿವಸ.
ಬರ್ದಾರ ಇರಲಿ ಬಿಡು, ಎಲ್ಲಾರು ಇರಲಿ. ಆ ಬಡ್ಡೆಕ್ಳು ಅವರು ಅವ್ರದ್ದು ಯಥಾ ಪ್ರಕಾರ. ಅವ್ರಿಗೋಸ್ಕರ ನನ್ನ ಮಗಳನ್ನ ನಾವು ಕಳ್ಕೊಳಕ್ಕಾಕಿಲ್ಲ. ಬಾ, ಎದ್ದು ಬಂದು ಮಾಡ್ಬಾ ಕಾಪಿಯ.
ಕೆಂಪಿ ಎಳ್ಸೋಗಿ.
ಮನೆ ಕಳ್ಳಿ ಬಾರೆ, ಅವಳು ಬೇರೆ ಎಳ್ಸು ಮನೆಗಿರೋಳ್ನ. ಬಾ ಎದ್ದಿ, ಅದೇನು ನೋಡ್ಬಾ, ಒಂಚೂರು ಕಾಪಿ ಮಾಡಿಕೊಂಡು ತೊಳೆಯುವಂತೆ. ಏನು ದೇವ್ರು ಬರ್ರಿ, ದೇವ್ರು ಬಂದ್ಬಿಡ್ತದೆ, ದೇವ್ರು ಕರೆಸ್ತಾಳೆ ಅವಳು. ಎದ್ದಿ ಬರಬೇಕು.
ಎದ್ದಿ ಹೋಯ್ತಿದ್ದಲ್ಲ ಹೋಟ್ಲಿಗೆ ಹೋಗ್ಬೇಕಾ ಕರ್ದು?
ಅಯ್ಯೋ ಹೋಟ್ಲವ ಅಣ್ಣ ಇಲ್ಲಕತ್ ಬಾ, ಅವನೆಲ್ಲೋ ಹೊರ್ಟೋಗಿದ್ದಾನಂತೆ ನೆನೆ ದಿವಸ. ಯಾವ್ದೋ ಊರಿಗೆ ಹೋಗಿ ನೆಂಟ್ರ ಮನೆಗೆ ಹೋಗಿ ಬಂದೇ ಇಲ್ಲ. ಅವನಿದ್ದೀರ ನಾನು ಯಾಕೆ ನಿನ್ಗೆ ಹೋಗಿರ್ತಿದ್ದೆ?
ಇಟ್ಟೊತ್ತಿಗೆ ಗೊಗೆರಿತ ಕುತ್ಕೊತಿದ್ನ.
ಮನಿಕೋ ಮರಯ್ಯ, ಮನಿಕೋ, ನಿನ್ಗೆ ಏನು ಕೆಲಸ? ಹೊಸಿ ಲೇಟಾಗಿ ಹೇಳ್ಬೋದಪ್ಪ ತಳಾರ್ಕೆ. ಅದೇ ಯಾಕಂಗ ಅಡಿಯೋ ಕಾಣಪ್ಪ, ಎದ್ಬಿಟ್ಟು ನನ್ನ ಜೀವ ತೆಗಿಯಕ್ಕೆ ಒಂದು ಬಾಕಲ್ ತೊಳೆಯಂಗಿಲ್ಲ, ಒಂದು ರಗಳೆ ಬಿಡಂಗಿಲ್ಲ. ಎದ್ ಮೊಗಲ್ಗೆ ಕಾಪಿ ಕಾಪಿ ಅಂತ ನಿಂತ್ಕತಿಯಲ್ಲ.
ಕೊಡು ಅಲ್ಲ, ಎಲ್ಲ ತಂದು ಕೊಟ್ರು ಒಂಚೂರು ಕಾಪಿ ನೀರು ಕಾಯಿಸ್ಕೊಡಕ್ಕೆ ಕಷ್ಟ ಕಣದ್ ನಿನಗೆ. ಫೋನ್ ಗೀನ್ ಮಾಡಿದ್ನ ಅವನು?
ಮಾಡಿಲ್ಲ ಮಾಡಿಲ್ಲ.
ಆಡೋದು ಬೇಡ, ಹಾಕೋ ಬಡ್ಡಿ ಐತೆ. ಅವ್ನೇನು ಕಾಯ್ತಾ ಕೂತಿದಾರ ಫೋನ್ ಮಾಡಲಿ ಅಂದ್ಬಿಟ್ಟು. ಹೋಗಲ್ಲ, ಒಂಚೂರು ಮಡ್ಗೋಗು.
ಹಾ, ಮಡ್ತೀನಿ ತಡೀರಿ. ಆ, ಸುಬಾ, ಬರೀ ಕಾಪಿ ಕುಡಿ, ಅಲ್ಲೇನ್ ಮಾಡ್ತಿದೀ?
ಓ, ಏನಿಲ್ಲ ಕಣವ, ಮಡಗ್ದ ಕಾಪಿಯ?
ಹ್ಞೂ, ಮಡ್ಗಿನಿ ಕತೆ, ಬಲ ಬಿಟ್ಕೊಟ್ಟನು.
ಬರೋಗು ಇಲ್ಲಿಗೆ.
ಇಲ್ಲೇ ರೋಡ ಕುಡ್ದಿಯಾ?
ಅವ ತರೋಗಿ ಈಜಲ್ ಕುಡಿತೀನಂತೆ.
ತತ್ತಿನ ತಾಡಪ್ಪ.
ಅಲ್ಲ, ಅವನೇ ಹೆಂಗೆ ಕೇಳೋದು? ಬೋದ್ಗಿದಳು ಹೆಂಗೋ ಕಾಣಲ್ಲಪ್ಪ.
ಯಾಕಲ್ಲ, ಬಾ ಕುಡಿ.
ಅವ್ವ, ಒಂದೇನೋ ಕೇಳಬೇಕಾಗಿತ್ತು. ನೀನು ಕುಡ್ದ ಕಾಪಿಯ?
ಆಮೇಲೆ ಕುಡಿತೀನಿ ನನ್ ಕತೆ, ಇಟ್ಟೊತ್ತಿಗೆ ಕುಡಿಯಕ್ಕಿಲ್ಲ ಕಂತೆ, ಕುಡಿಲ್ಲ ನೀನು.
ದೊಡ್ಡವನ್ ಕೊಟ್ಟ?
ಅಕ್ಕನ ಆಮೇಲೆ ಕುಡಿತೀನಿ ಅನ್ಲು.
ಅವ್ವ, ಏನೋ ಕೇಳಬೇಕಾಯ್ತು ಕಣವ.
ಏನ್ಲ, ಅದೇನ್ ಕೇಳು.
ಇದು ಒಂಚೂರು ಓಟ್ ಬರದ ಬವ್ವ ಇಲ್ಲಿ.
ಎಲ್ಗೆ?
ಕೆಂಪೇರೂರ್ಗೆ ಹೋಗಿ ಕರ್ಕೊಬರದ ಬಾ.
ಹೋಗು ಹೋಗು, ಮಕ್ಕ ಹೋಗ್ದಾರೆ ಯಾರಯ್ಯ, ಯಾವ ಮಕ್ಕ ಹೊತ್ಕೊಂಡು ಕೇಳಿಲ್ಲ ನೀನು ಕಲ್ಸಿ ಅನ್ಬಿಟ್ಟು. ಅಪ್ಪ ಅಪ್ಪ, ಅದೇ ಅವಳ ಕೈಲಿ ಹೂ ಯಾಕೆ ಕೊಡಿದ್ರೆ ಹೊಡ್ಸ್ಕೊಬರ್ಬೇಕಾಯ್ತದೆ. ನಾನಂತೂ ಬರೋಕಿಲ್ಲ ಕಲ ಮಗ, ನೀನು ಹೇಳ್ತೀಯ ಕರ್ಕ ಬರ್ಬೇಡ ಅಂತ, ನಾನು ಹೇಳಕ್ಕೂ ಇಲ್ಲ, ಸರಿಯಾ? ಕರ್ಕ ಬಾ, ನನಗೂ ಖುಷಿನೇ ಬಂದ್ರುವೆ ನಾನು ಮಾತ್ರವೇ ಕರ್ಗಿರೆಗೆ ಬರೋಂತಳಲ್ಲ. ಅವ್ರು ಹೋಗೋ ಹುಸಿ ಮಾತಾಡಲ್ಲ, ಬಾಯಿಗೆ ಬಂದಂಗೆ ಅವಳ ಕೈಲಿ ಬಯಸ್ಕೊಂಡು ಆಡ್ಸ್ಕೊ ಬರೋಣ. ಎಷ್ಟು ಸತಿ ಕರ್ಕ ಬರೋದ್ಲ? ಎಷ್ಟು ಸತಿ ನ್ಯಾಯ ತೀರ್ಮಾನ ಮಾಡ್ಕೊಂಡು ಕರ್ಕ ಬರೋದು? ಕರ್ಕ ಬಂದಂಗೆ ಕರ್ಕ ಬಂದಂಗೆ ನೀನು ಏನೇನಾರು ಮಾಡ್ಕೊಬಿಟ್ಟು ನೀನು ಇಲ್ದೋದ್ರೆ ಆಗ್ಲೇ ರಾಮಾಯಣ ಉತ್ಪತ್ತಿ ಮಾಡ್ಬಿಡು, ನಾವು ಉಗಿಸ್ಕೊತಾ ನಿಂತ್ಕೊತೀವಿ ಅಲ್ವಾ? ದಮ್ಮ ಯಾಕನಪ್ಪ, ನಿನ್ ಕಾಲು ಕಟ್ಕೊಬಿಡ್ತೀನಿ ಬೇಕಾರೆ. ನನ್ನಂತುವೇ ಮಧ್ಯೆ ಕೇಳಿಬೇಡ. ಓ, ನಾಲ್ಕು ನಿಮ್ದೇಗಿದ್ದವು ಅಂತವೇನೋ.
ಹಂಗಲ್ಲ ಕಣವ, ಬಾ ಆಯಿತು ತಪ್ಪಾಯ್ತು ಅಂತ ಹೇಳಿವ. ಇನ್ನೊಂದ್ಸತಿ ನಾನು ಈ ಥರ ಮಾಡಕ್ಕಿಲ್ಲ, ಇನ್ನು ಆರಾಮಾಗಿ ಒಂದು ಭಂಗ ಮಾಡ್ಕೊಂಡು ಸತ ಕೊಡ್ತೀನಿ ಅಂದಲ್ಲ, ಮೇಯಿಸ್ಕೊಂಡು ಇರ್ತೀನಿ ಅಂತ ಅನ್ನಿಲ್ವಾ?
ಇಸ್ಕೊಂಡಿರು ಬಾ, ಮರುವಾದಿಂದವೆ ಬತ್ತಾಳಂತೆ. ಯಾವಾಗಿದ್ರು ಬರತ್ತಪ್ಪ, ಎಷ್ಟು ದಿವಸ ಅಂತ ಇರ್ಸ್ಕೊಂಡರು. ಸರಿ, ನಾದ್ನೀರವ್ರೆ ತಮ್ದಿರು ಇರ್ತಿರು, ತಮ್ದಿರಾದ್ರೂ ಇಟ್ಕೊಂಡವಳು ಅಲ್ಲಿ ಇರಕ್ಕದ. ಅವಳೇ ಬತ್ತಾಳೆ ಬಾಲ. ನಾನೇನು ಓಡ್ಸಿದ್ನಲ್ಲ ಅವಳನ್ನ, ಓಡ್ಸಿದ್ನ ಹೇಳ್ತೀಯಲ್ಲ ನೀನು? ಏ ಬಾ ಸುಮ್ಮನೆ.
ಫೋನ್ ಗೀನ್ ಮಾಡಿದ?
ನಾನು ಯಾಕೆ ಮಾಡಕ್ಕೆ ಹೋಗನ್ ಫೋನ್ ಅವಳಿಗೆ? ನಾನು ಮಾಡಿಲ್ಲ, ಅವಳು ಮಾಡಿಲ್ಲ, ನಾನು ಮಾಡಿಲ್ಲ. ನನ್ನ ಮ್ಯಾಕೆ ಕಲ ಜಿದ್ದು ಅವಳಿಗೆ. ಇವಳಿಂದಾನೆ ಇವಳಿಂದಾನೆ ಅಂತ ನನ್ನ ಮೇಲೆ ತಾನೇ ಅವಳಿಗೆ ಇರೋದು. ದೇಶ ದೇಶ ಮಾಡಿಕೊಂಡು ಕೂತಾಳ ನನ್ನ ಮೇಲೆ.
ಸರಿ ಬಿಡು, ಆಯಿತು, ನೋಡ್ತೀನಿ, ನಾನೇ ಫೋನ್ ಮಾಡ್ತೀನಿ.
ಫೋನಾರು ಮಾಡ್ಕೋ, ಇನ್ನೊಂದಾರು ಮಾಡ್ಕೋ, ನಾನು ಬೇಡ ಅನ್ನಕ್ಕಿಲ್ಲ, ಆಯ್ತಾ?
ಓ, ಕಾಪಿ ಮಡಗಿದ್ಲೇ ತರೋಗೊಂಚೂರ.
ಎಲ್ಲೋಗಿದ್ರಿ? ಈಗ ಬಂದ್ಬಿಟ್ಟು ಕಾಪಿ ಕೊಡು ಅಂದ್ರೆ ಎಲ್ಲರಿಗೂ ಒಂದೊಂದ್ಸತಿ ಮಾಡ್ಗಾನ ಗೊತ್ತಿಲ್ವಾ ಕಾಪಿ ಮಾಡ್ಕೋದು ಯಾವ ಟೈಮ್ಗೆ ಅನ್ಬಿಟ್ಟು?
ಇದೊಳ್ಳೆ ಸರಿ ಆಯ್ತಪ್ಪ ಇವಳ್ದು. ಇದ್ಯಾಕ್ಲೆ ಗಾಡಿ ಒಂದು ಕಾಪಿ ನೀರು ಕೊಡಕ್ಕೆ ಹಿಂಗಾಡ್ತೀಯಲ್ಲ ನೀನು? ಕುಡ್ದಿಲ್ಲ ನಾನು, ಕುಡ್ಕೋ. ಕುಡಿಲ್ಲ ಕುಡಿಲ್ಲ ನೀನು, ನಾನು ಮಡಗಿಸ್ಕೊತೀನಿ.
ಅಲ್ಲ, ಅದೇ ಒಂದು ಲೋಟ ಬಿಸಿ ಮಾಡ್ಕೊಡ್ತೀನಿ ಕುಡಿ. ಈಗ ಬಂದವನೇ, ಹೋಗಿದ್ದೇನೆ ಎದ್ದಿ.
ಏನು ಅವಳು ಯಾವಳು ಬಾಯಿ ಕೈ ಹಾಕುದ್ಲ ಕಣಲ್ಲ ಈ ಬಡ್ಡಿಗೆ, ಹೆಂಗಾಡ್ತಾಳ ನೋಡ್ಲಾ. ಅಪ್ಪ, ಏನೋ ಒಂದು ದಿವಸ ಕೇಳ್ಬೇಕಾಗಿತ್ತು ಕಣಪ್ಪ. ಏನಪ್ಪ?
ಅಪ್ಪ ಬಾಪ, ಹೋಗಿ ಕೆಂಪಿ ಕರ್ಕೊಬರದ. ಅಲ್ಲ ಲವ್ ಓಲ, ಯಾಕೆ ಕುಡ್ದಲ್ಲಿ ಹೊಡ್ಕೊಳ್ಸೋರು ಅಲ್ಲಿಂದನೇ ಹೊಡ್ಗಿರ್ಸ್ಕೊಬರಂಗಾದದ್ದು ನಿನ್ನಿಂದವ. ಯಾರು ಮಕ್ಕುಗ್ದಾರು ಅಲ್ಲ, ಓದನಂತೆ ಓದನು. ಅಲ್ಲ, ಯಾವ ಥರ ಮಾತಾಡ್ತೀನಿ ನೋಡಿ, ಯಾವ ಥರವ. ಹೋಗೋಗೋದು ಏನು ನೋಡೋಕೆ ಹೋಗಿ. ಆವತ್ತು ಹೋಗಿ ಕಣಪ್ಪ, ಎಷ್ಟು ಸತಿ ನ್ಯಾಯ ತೀರ್ಮಾನ ಮಾಡೋದ್ಲ, ಅದಕ್ಕೊಂದು ಲೆಕ್ಕಾಚಾರ ಬೇಡವಾ? ಸರಿ ಆಯಿತು, ಸುಮ್ಮನಿರಪ್ಪ. ಫೋನಾರು ಮಾಡ್ತೀನಿ, ಮಾತಾಡಿಯಾ ಬೋ ಅಂತ. ನೋಡ್ಲ ಮಗ, ಅದು 10 ಸತಿ 15 ಸತಿ 20 ಸತಿ ಆಗದೆ ನ್ಯಾಯ ತೀರ್ಮಾನ ಮಾಡಿ ಕರ್ಕೊಬರೋದು, ಆಯ್ತಾ? ಮದುವೆ ಆಗಿ ಕರ್ನಾಟಕದ ಮಾರನೆಗೆ ಹೋಗಿ ಬಡಿಯದ ನೀನು ಆಗ್ಲೂ ಇಷ್ಟೆಲ್ಲ ರಗಳೆ ರಾಮಾಯಣ ಮಾಡ್ಕೊಂಡೆ. ಆತವಿಂದ ಈ ತಕಂಟ್ಲೇ ಬೆಳಗ್ಗೆ ನೆಮ್ಮದಿ ಕೊಟ್ಟಿಲ್ಲ. ಎಲ್ಲಾರು ಇರಲಿ ಹೋಗು, ಬಾಯಿ ಮುಚ್ಕೊಂಡಿರೋದು ಕಲಿ ನೀನು. ನೆಮ್ಮದಿಗೆ ಇರಲಿ ಅಲ್ಲಿ, ನೀನು ನೆಮ್ಮದಿ ಕೊಡೋಂಥ ಬಡಿಯೋದಲ್ಲ ಕತೆ ಬೆಣ್ಗೆ. ಓಲ, ಅದೇನು ನೋಡಲ್ಲ ಬಂಗವ ಹಂಗಂದ್ರ ಅದದಪ್ಪ. ಹಂಗೂ ಇಲ್ಲ ಹಿಂಗೂ ಇಲ್ಲ ಕತೆ. ಜಾವರಣ ಕೊಪ್ಪಲಲ್ಲಿ ನೋಡಿದಂತೆ ಸವ ಹೋಗಿ ಇಟ್ಕೊಬರಕಾಯ್ತದೆ ನಿಮ್ಮ ಅವ್ನಿಗೆ ಹಂಗನ್ನು. ಕಟಾಕಕ್ಕೆ ಹೆಂಗೆ ಮಾಡದಪ್ಪ? ಇಲ್ಲೇ ಕಟಾಕತ್ತ ಬಿಡ್ಲಾ? ಈ ಕಡೆ ಕಡೆ ದಾರಿ ಇಲ್ವಾ? ಈ ತಗದ ಕಟಾಕಳಕಾಯ್ತದೆ ಬಿಡು. ಅಲ್ಲ, ರಾತ್ರಿ ಹೊತ್ತು ಕಾಂಪೌಂಡ್ ಬೀಗ ಹಾಕೊಳ್ಳೋದು ಒಳಗಿರ್ತದೆ. ಬೇಕಾದ್ರೆ ನಾನು ಈಚೆಲೆ ಅಲ್ಲಿ ಜಗಲಿ ಮೇಲೆ ಹಾಸ್ಕ ಮನಿಕತ್ತೀನಿ ಬಿಡು. ಸರಿ ಆಯಿತು ಬಿಡು.
ತಗೊಳ್ಳಿ.
ಹೊಸ ಕೇಳ್ತಿದ್ದಲ್ಲ ಜವರಣಗೆ ಹೇಳಿದೆ, ಕೊಪ್ಪಳಲ್ಲಿ ಇದ್ದದಂತೆ ಒಂದು ಹೊಸ. ಒಂದು ಹೊತ್ತಿಗೆ 7-7 ಲೀಟ್ರ್ ಕೊಟ್ಟದಂತೆ. ಬೆಳಗ್ಗೆ 7 ಲೀಟ್ರ್, ಸಂಜೆ 7 ಲೀಟ್ರ ತಗೊಳದ.
ಎಷ್ಟು ಹೇಳ್ತಾ ಇದಾರು?
75,000 ಹೇಳ್ತಾವನೆ.
ಯಪ್ಪ, ಆ ಪಾಟಿಯ ಕಮ್ಮಿ ಮಾಡಿಸ್ರಿ.
ಮಾತು ಕೂತ್ಕೊಂಡ್ಮೇಲೆ ಕಮ್ಮಿ ಮಾಡ್ತಾನೆ ಅವನು. ಇನ್ನೇನು ಅಷ್ಟಕ್ಕೆ ಅವ್ನು ಹೇಳ್ದಷ್ಟಕ್ಕೆ ಕೊಡಕ್ಕಾಗದ?
ಸರಿ ಬಿಡಿ ಹಂಗಾರೆ. ತಕೊಂಡು ತಕೊಂಡೋಲೆ ಹೇಳ್ತೇನೆ ಇವತ್ತೇ. ಅಚ್ಚುಕಟ್ಟಾಗಿ ಹೊಲ್ತಕ್ ಹೋಗಿ ಮೇಯಿಸ್ಕೊಂಡು ಬರೋದ್ ಕಲಿ.
ಹಾಂ, ಮೇಯಿಸ್ಬೋದಾಯ್ತು, ಮೇಯಿಸ್ತೀನಿ. ಅದಕ್ಕೇನಿಲ್ಲ, ಇನ್ನೆಲ್ಲೂ ಒಯ್ಕಿಲಕತ್ತೆ, ಮೇಯಿಸ್ತೀನಿ ತಕೊಡವ. ಬಂದ್ಬಿಟ್ಟಿದ್ರೆ ಕೆಂಪಿ ಸರಿಯಾಗೋದು.
ಯಾಕೆ ಕರ್ಕೊಂಡೋಗಿ ದನ ಮೇಯ್ಸಕ ಹೋಗಿ ಮುಚ್ಕೊಂಡು. ನಾವು ಯಾವ ಮಕ ಹೊತ್ಕೊಂಡು ಕೇಳಿಲ್ಲ. ಅಯ್ಯಪ್ಪ, ಅದೇ ಯಾಕೆ ಕುಡ್ದಲ್ಲಿ ಹೊಡ್ಸ್ಕೊಬೇಕಾಯ್ತದ ಅವ್ರ ಕೈಲಿ. ನಾನಂತೂ ಕೇಳಕ್ಕೆ ಕಣಪ್ಪ. ಬೇಕಾದ್ರೆ ನಿಮ್ಮ ಅಪ್ಪನ ಕರ್ಕೊಂಡೋಗಿ ಕರ್ಕೊಬರೋಗಿ ಹೋಗಿ.
ಲೈ ಹೋಗು ಕತೆ. ಓ, ನೀನು ಸರಿಯಾಗಿ ಹೇಳ್ತಾ ಕಲೆ.
ಸುಮ್ಮನಿರಿ, ನಾನಂತೂ ಹೋಯ್ಕಿಲ್ಲ ನಾನು. ಮಗ, ಹುಳ್ಳಿ ಜಿನ್ಕ ಮಾಡ್ಬಿಟ್ಟು ಅಕ್ಕಿ ರೊಟ್ಟಿ ಹಾಕೊಟ್ಟನು. ಓಲ ಹೋಗು, ಇದು ಮಾಡ್ಕೊಬರೋಗು, ಹಸಿಟ್ಟು ಬಿಡ್ಸ್ಕೊಬರೋಗು ಕೇಸಿಟ.
ಹಾಂ, ಸರಿ ಆಯಿತು ಕಣವ.
ಅಲ್ಲ, ಯಾವ ಮಕ ಹೊತ್ಕೊಂಡು ಹೋಗಿ ಕೇಳೋದು?
ಹೆಂಗವ, ಹೆಂಗೆ ಹೇಳು? ನನಗಂತೂ ಹೋಗ್ಕಿಲ್ಲ ಕಣವ ನಾನು. ಅದು ಯಾವ ಗಾಚಾರ ಅಂದರು, ಅದು ಯಾವ ಗಾಚಾರ ಅಂದರು ಹೇಳು. ಹಾಂ, ಓ ಕರೆಯಕ್ಕೆ ಹೋಗ್ಬಿಟ್ಟು ಅದೇ ಉಗಿಸ್ಕೊಬರಕ್ಕೆ ಹೋಗ್ಲಿ ಹೋಗು, ಬೆಳಕತೆ ಇರಲಿ ಅಲ್ಲೇ ಹೊಸ ದಿವಸ ಈ ಬಡಿಯೋದಂದ್ರೆ ಅರ್ಥ ಆಗಬೇಕು. ಕರೆ ಗಿರಕ್ಕೆ ಹೋಗೋದು ಬೇಡ, ಸುಮ್ಮನಿರು ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ.
ಸರಿ ಕಣ್ರಿ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.